ಹಾಯ್ ಗೈಸ್, ನಾನು ಇವತ್ತು ಕವಳಿಕಾಯಿ ಚಟ್ನಿ ತೋರಿಸ್ತಾ ಇದ್ದೀನಿ. ಕವಳಿಕಾಯಿ ಅಂದರೆ ಈ ಥರ ಇರುತ್ತೆ, ಇದು ಗುಡದಲ್ಲಿ ಇರುತ್ತೆ. ನಿಮಗೀಗ ಗುಡದಾಗ ಸಿಗ ಯಾರು ಹೋಗೋಕ್ಕಾಗಲ್ಲ, ಈಗ ಮಾರ್ಟ್ನಲ್ಲಿ ಸಿಗುತ್ತೆ ಈ ಥರ ಕವಳಿಕಾಯಿ. ಇದು ಚಟ್ನಿ ಮಾಡೋದು ಹೆಂಗಂತ ತೋರಿಸ್ತೀನಿ ನಾನು ಇವತ್ತು. ಅದಕ್ಕೆ ಒಂದು ಬಟ್ಲು ಕವಳಿಕಾಯಿ ತೊಗೊಂಡಿದ್ದೀನಿ, ಒಂದು ಬಟ್ಲು ಶೇಂಗಾ ತೊಗೊಂಡಿದ್ದೀನಿ, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಬೆಲ್ಲ. ಇದು ಹುಳಿ ಇರ್ತೈತಿ ಕವಳೆಕಾಯಿ ಅಂದರೆ, ಸ್ವಲ್ಪ ಬೆಲ್ಲ ಹಾಕೋಬೇಕು ಅದಕ್ಕೆ. ಜೀರಿಗೆ, ಕರಿಬೇವು, ಕೊತ್ತಂಬರಿ ಸೊಪ್ಪು. ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಕವಳೆಕಾಯಿನ ಹುರ್ಕೋಬೇಕು. ಒಂದು ಎರಡು ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ ನಾನು. ಇವಾಗ ಎಣ್ಣೆ ಕಾದಿದೆ, ಕವಳಿಕಾಯಿನ ಎಣ್ಣೆಗೆ ಹಾಕೋಣ. ಹುಷಾರಾಗಿ ಹಾಕಿ, ತೊಳೆದಿರ್ತೀನಿ ನಾನು, ನೀರಿರುತ್ತೆ. ಅಂಚಲ್ಲಾದ್ರೆ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಬಿಡಿ. ನಾನು ಜಾಸ್ತಿ ದಿವಸ ಇರುತ್ತೆ, ಒಂದು ಐದಾರು ದಿವಸ ಇದು ಚಟ್ನಿ ಮಾಡಿದ್ರೆ, ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೀನಿ. ಪಟ ಪಟ ಅಂತ ಸಿಗುತ್ತಾವ ಇವು. ಇವಾಗ ನೋಡಿ, ಗ್ರೀನ್ ಕಲರ್ ಇದ್ದು ರೆಡ್ ಕಲರ್ ಬಂದು ಹುರಿದ್ರ. ಇದಕ್ಕೆ ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ ಹಾಕ್ತೀನಿ ನಾನು. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಶೇಂಗಾ ಬೀಜ ಹುರಿದು ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು. ಎಣ್ಣೆಯಲ್ಲೇ ಬಾಡಿಸ್ಕೊಳ್ಳಿ. ಬೆಲ್ಲ ಆಮೇಲೆ ಹಾಕೋತೀನಿ. ಜೀರಿಗೆ ಹಾಕ್ತೀನಿ, ಒಂದು ಸ್ಪೂನ್ ಅಷ್ಟು ಹಾಕಿದ್ದೀನಿ. ಇವಾಗ ಹುರಿದದ್ದಾಗಿದೆ, ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಕಲರ್ ಚೇಂಜ್ ಆಗಿದೆ. ಗ್ರೀನ್ ಕಲರ್ ಹೋಗಿ ಬೇರೆ ಕಲರ್ ಆಗುತ್ತೆ, ಅದು ಈ ಕಲರ್ ಬರುತ್ತೆ. ಸ್ವಲ್ಪ ತಣ್ಣಗಾಲಿದು. ಇವಾಗ ತಣ್ಣಗಾಗಿದೆ ಕವಳೆಕಾಯಿ. ಮಿಕ್ಸಿ ಮಾಡ್ಕೊಳೋಣ. ಮೊದಲು ಶೇಂಗಾ ಹಾಕೋಬೇಕು, ಯಾಕಂದ್ರೆ ಬೇಗ ಸಣ್ಣಗಾಗಲ್ಲ, ಅದಕ್ಕೆ ಹಾಕೋತಾ ಇದ್ದೀನಿ. ಸ್ವಲ್ಪ ಬೆಲ್ಲ, ಅದು ಹುಳಿ ಜಾಸ್ತಿ ಇರುತ್ತೆ, ಬೆಲ್ಲ ಹಾಕೊಳ್ಳಿ. ಇವಾಗ ಇವು ಹುರಿದೆಲ್ಲ ಸ ಪದಾರ್ಥ ಹಾಕೊಳ್ಳೋಣ, ಸಾಮಾನೆಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಇವಾಗ ನೀರು ಹಾಕ್ಲಾರ್ದ ರುಬ್ತೀನಿ ನಾನು ಇದನ್ನ.
ಇವಾಗ ಕವಳೆಕಾಯಿ ಚಟ್ನಿ ರೆಡಿ ಆಯಿತು. ನೀವು ರುಬ್ಬು ಮುಂದೆ ಸ್ವಲ್ಪ ನೀರು ಹಾಕೊಳ್ಳಿ, ಜಾಸ್ತಿ ಹಾಕೋಬೇಡಿ. ಈ ರೀತಿ ಗಟ್ಟಿಯಾಗಿ ರುಬ್ಕೋಬೇಕು.